ವಿಜಯಪುರದಲ್ಲಿ ತೊಗರಿ ಬೆಳೆಗೆ ವಿಮಾ ಕಂಪನಿಯಿಂದ ಬಿಡುಗಡೆಯಾಗಿರುವ ಮಧ್ಯಂತರ ಪರಿಹಾರದಿಂದ ರೈತರು ವಂಚಿತರಾಗಿದ್ದಾರೆ. ಇದಕ್ಕೆ ಕೃಷಿ ಜಂಟಿ ನಿರ್ದೇಶಕರು ಮಾಡಿದ ಎಡವಟ್ಟು ಕಾರಣ. ಹೀಗಾಗಿ ಕೂಡಲೇ ಕೃಷಿ ಜಂಟಿ ನಿರ್ದೇಶಕರನ್ನು ಅಮಾನತುಗೊಳಿಸಬೇಕೆಂದು ಅಖಂಡ ಕರ್ನಾಟಕ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಅರವಿಂದ ಕುಲಕರ್ಣಿ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರು ಸಕಾಲಕ್ಕೆ ವರದಿ ಕಳುಹಿಸಿದ ಕಾರಣ ರೈತರಿಗೆ ಮಧ್ಯಂತರ ಪರಿಹಾರ ಬಂದಿಲ್ಲ. ಬೆಳೆ ಪರಿಹಾರ ಬರುವ ಸಂದರ್ಭದಲ್ಲಿಯೇ ಅನಧಿಕೃತವಾಗಿ ರಜೆ ಮಾಡಿದ್ದಾರೆ. ಇದರಿಂದ ರೈತರಿಗೆ ಸಾಕಷ್ಟು ಅನಾನುಕೂಲವಾಗಿದೆ. ಕೂಡಲೇ ಕೃಷಿ ಜಂಟಿ ನಿರ್ದೇಶಕರನ್ನು ಸೇವೆಯಿಂದ ಅಮಾನತುಗೊಳಿಸಬೇಕೆಂದು ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಆಗ್ರಹಿಸಿದ್ದಾರೆ.
ಪ್ರಸ್ತುತ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ರೈತರು ಬಿತ್ತನೆ ಮಾಡಿರ್ತಕ್ಕಂಥ ತೊಗರಿ ಬೆಳೆ ಹವಾಮಾನದ ವೈಪರೀತ್ಯ ಹಾಗೂ GRG 152 ಹಾಗೂ 811 ಕಳಪೆ ಬೀಜ ಏನು ವಿತರಣೆ ಮಾಡಿದ್ದಾರೆ, ಆ ಕಾರಣಕ್ಕಾಗಿ ಸಂಪೂರ್ಣ ತೊಗರಿ ಬೆಳೆ ಹಾನಿಯಾಗಿದೆ. ಇಡೀ ವಿಜಯಪುರ ಜಿಲ್ಲೆಯಾದ್ಯಂತ ಅಂದಾಜು 1,26,000 ಎಕರೆ ಪ್ರದೇಶದಲ್ಲಿ 1,26,000 ರೈತರು ವಿಮೆಯನ್ನು ಮಾಡಿಸಿದ್ದಾರೆ. 90% ತೊಗರಿ ಬೆಳೆ ಹಾನಿಯಾಗಿದೆ ಜಿಲ್ಲೆಯಲ್ಲಿ. ಈ ವಿಷಯವಾಗಿ ನಾವು ಅಖಂಡ ಕರ್ನಾಟಕ ರೈತ ಸಂಘದ ವತಿಯಿಂದ ಹಲವಾರು ಬಾರಿ ಹೋರಾಟ ಮಾಡಿ ಮಾಧ್ಯಮದ ಮೂಲಕ ಸರ್ಕಾರದ ಗಮನ ಕೂಡ ನಾವು ತಂದಿದ್ದೇವೆ. ಮುಂಗಾರು ಹಂಗಾಮಿನಲ್ಲಿ ಹಾನಿಗೊಳಗಾದಂಥ ತೊಗರಿಗೆ ಮಧ್ಯಂತರ ಪರಿಹಾರ ಕೊಡೋದಕ್ಕೆ ಒತ್ತಾಯ ಮಾಡಿದರೂ ಕೂಡ ಸರ್ಕಾರ ಒಂದು ಬಿಡಿಗಾಸು ಕೂಡ ಮಂಜೂರು ಮಾಡಿಲ್ಲ. ಇದಕ್ಕೆ ಕಾರಣ ಅಂತಂದರೆ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರು ಮಾಡಿದ ಪ್ರಮಾದದಿಂದಾಗಿ ಇವತ್ತಿನ ದಿವಸ ವಿಜಯಪುರ ಜಿಲ್ಲೆಯ ರೈತರು ತೊಗರಿ ಬೆಳೆಯ ಮಧ್ಯಂತರ ಪರಿಹಾರದಿಂದ ವಂಚಿತರಾಗಿದ್ದಾರೆ. ಇದಕ್ಕೆ ಮೂಲ ಕಾರಣ ಅಂತಂದ್ರೆ ಕೃಷಿ ಜಂಟಿ ನಿರ್ದೇಶಕರು. ಯಾಕಂತಂದರೆ ಇವರು ತಮ್ಮ ಕರ್ತವ್ಯದಲ್ಲಿ ಸರಿಯಾಗಿ ಕಾರ್ಯನಿರ್ವಹಿಸದೆ ಅನಧಿಕೃತವಾಗಿ ಸುಮಾರು 258 ದಿವಸ ಗೈರಾಜಾಗಿದ್ದಾರೆ ಸೇವೆಯಲ್ಲಿ. 2023ನೇ ಸಾಲಿನಲ್ಲಿ ಇಲ್ಲಿ ವರ್ಗಾವಣೆಯಾಗಿ ಬಂದರು JD ಅವರು. ಅಲ್ಲಿಂದ ಸರಿಯಾಗಿ ಕಚೇರಿಯಲ್ಲಿ ಕೂತ್ಕೊಂಡು ಕೆಲಸ ನಿರ್ವಹಿಸಿಲ್ಲ ಇವರು. ಕೇವಲ bengaluru ಲ್ಲೇ ಇದ್ದು ಕಾಲಹರಣ ಮಾಡ್ಯಾರ.
ಒಟ್ಟು 60 ದಿವಸ ಪರಿವರ್ತಿತ ರಜೆ ತಿಳ್ಕೊಂಡು ಹೋಗಿದ್ದಾರೆ ಮತ್ತು 198 ದಿವಸ ಗಳಿಕೆ ರಜಾ ತಿಳ್ಕೊಂಡು ರಜೆ ಬಂದ ನಂತರ ಕೃಷಿ ಇಲಾಖೆ ಆಯುಕ್ತರಿಗೆ ಪತ್ರ ಬರೀತಾರೆ ಅವರು. ನಾನು 258 ದಿವಸ ಹೋಗಿರ್ತಕ್ಕಂಥ ರಜೆ ಅಂದ್ರೆ ಸಂಯುಕ್ತ ರಜೆ ಮಂಜೂರು ಮಾಡ್ರಿ ತಿಳ್ಕೊಂಡು ಹೇಳಿ ಆಯುಕ್ತರಿಗೆ ಪತ್ರ ಬರೆದ. ಅದರಲ್ಲಿ 60 ದಿವಸ ಪರಿವರ್ತನೆ ರಜೆ, 198 ಗಳಿಕೆ ರಜೆ. ಇವರು ರಜೆ ಮ್ಯಾಗ ಹೋಗುವಂಥ ಸಂದರ್ಭದಲ್ಲಿ ಮೇಲಾಧಿಕಾರಿ ಗಮನಕ್ಕೆ ತರದನೆ, ರಜೆ ಕೂಡ ಮಂಜೂರು ಮಾಡಿಕೊಳ್ಳದನೆ, ಹೇಳದೆ ಕೇಳದೆ ಬೇಕಾಬಿಟ್ಟಿಯಾಗಿ ಇವರು ಹೋಗಿದ್ದಾರೆ. ಏನು bengaluru ದಲ್ಲಿ ಏನು ಕಾಲಹರಣ ಮಾಡಿದ್ರೆ ಅದೇ ಸಂದರ್ಭದಲ್ಲಿ ಇವರು ವರದಿ ಕಳಿಸ್ಬೇಕಾಗಿತ್ತು ಸರ್ಕಾರಕ್ಕೆ. ಅವ್ರೇನು ರಜೆ ಹೋದಂಥ ಸಂದರ್ಭದಲ್ಲಿ ಇಲ್ಲಿ ಇದ್ದುಕೊಂಡು ಸರ್ಕಾರಕ್ಕೆ ಮತ್ತು ವಿಮಾ ಕಂಪನಿಯವರಿಗೆ ಮಾಹಿತಿ ಕಳಿಸ್ಬೇಕಾಗಿತ್ತು. ಮಾಹಿತಿ ಕಳಿಸದ ಕಾರಣಕ್ಕಾಗಿ ಇವತ್ತಿನ ದಿವಸ ವಿಜಯಪುರ ಜಿಲ್ಲೆಯ ರೈತರು ಮಧ್ಯಂತರ ತೊಗರಿ ಪರಿಹಾರದಿಂದ ವಂಚಿತರಾಗಿದ್ದಾರೆ. ಅದೇ ಇವತ್ತು ಗುಲ್ಬರ್ಗ ಜಿಲ್ಲೆಯಲ್ಲಿ 79.94 ಕೋಟಿ ಹಣ ಇವತ್ತು ಪರಿಹಾರ ಜಮಾ ಆಗ್ಯದ. ಆದ್ರೆ ವಿಜಯಪುರ ಜಿಲ್ಲೆಯ ರೈತರು ಮಾತ್ರ ಇವತ್ತಿನ ದಿವಸ ಪರಿಹಾರದಿಂದ ಸಂಪೂರ್ಣ ವಂಚಿತರಾಗಿ ಇವತ್ತು ಹತಾಶರಾಗುವಂಥದ್ದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನು ಇವರು ಸರ್ಕಾರಕ್ಕೂ ಕೂಡ ಕಣ್ಣಿಗೆ ಮಣ್ಣು ಹಾಕಿ ರೈತರನ್ನು ಕೂಡ ಇವತ್ತ ಬೀದಿ ತರುವಂಥ ಕೆಲಸ ಮಾಡಿರ್ತಕ್ಕಂಥ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರನ್ನ ಸರ್ಕಾರ ಕೂಡಲೇ ಅವರು ಅಮಾನತು ಮಾಡಬೇಕು, ಸೇವೆಯಿಂದ ವಜಾ ಮಾಡಬೇಕು. ಮತ್ತು ಇವ್ರು ಹೇಳದೆ ಕೇಳದೆ ಮೇಲಾಧಿಕಾರಿಗಳ ಗಮನಕ್ಕೂ ತರದನೆ ಇವತ್ತು 258 ದಿವಸ ತನಕ ಅನಧಿಕೃತವಾಗಿ ಹೋಗಿ ಎಲ್ಲೇ bengaluru ದಾಗ ಕೂಡ್ತಾರಪ್ಪ ಅಂತಂದ್ರೆ ಇವ್ರು ನೌಕರಿ ಯಾಕೆ ಮಾಡ್ಬೇಕು, ಕೆಲಸ ಏನದ ಇವರು? ಮತ್ತು ಸರ್ಕಾರಕ್ಕೂ ಹೆದರಂಗಿಲ್ಲ, ಅವ್ರ ಮೇಲಾಧಿಕಾರಿಗೆ ಹೆದರಂಗಿಲ್ಲ ಅಂತಂದ್ರೆ ಮತ್ತೆ ಇವ್ರು ಏನು ರಾಜಕೀಯದಿಂದ ಬಲಾಢ್ಯ ಅದೋ ಹೆಂಗೋ, ಅದು ನಾವು ಮಾಡಿದ್ದೇ ನಡೀತದ ತಿಳ್ಕೊಂಡು ಯಾರು ಹೇಳೋರು ಕೇಳೋರು ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಜಿಲ್ಲೆಯಲ್ಲಿ. ಮತ್ತು ಇದು ಜಿಲ್ಲಾಡಳಿತ ಗಮನಕ್ಕೆ ಬಂದದಿಲ್ಲೋ ಗೊತ್ತಿಲ್ಲ. ಮತ್ತು ಇಷ್ಟು ಬೇಕಾಬಿಟ್ಟಿಯಾಗಿ ಇವತ್ತು ರಜದ ಮೇಲೆ ಹೋಗ್ತಾರಂತಂದಾಗ ಇವ್ರ ಮೇಲೆ ಕ್ರಮ ಕೈಗೊಳ್ಳೋರು ಯಾರು? ಸರ್ಕಾರ ಇದ್ರ ಮೇಲೆ ತಕ್ಷಣ ಅಂದ್ರೆ ಕ್ರಮ ಕೈಗೋಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಇದರ ಬಗ್ಗೆ ಅವ್ರನ್ನ ಒಂದು ಶೋಕಾಸ್ ನೋಟಿಸ್ ಕೊಡ್ಬೇಕು ಅವ್ರಿಗೆ. ಹೇಳದೆ ಕೇಳದೆ ನೀವು ಇಲಾಖೆ ಗಮನಕ್ಕೆ ತರದನೆ ಯಾವ ಕಾರಣಕ್ಕಾಗಿ ನೀವು ಅನಧಿಕೃತ ಗೈರದಿರಿ, ಬಂದ ನಂತರ ಇವರು ಸಂಯುಕ್ತ ರಜೆ ಮಂಜೂರು ಮಾಡಲಿಕ್ಕೆ ಆಯುಕ್ತರು ಬರ್ದಾರೆ. ಇದೆಲ್ಲ ಸಂಪೂರ್ಣ ನಿಯಮ ಬಾಹಿರ, ಕಾನೂನು ಬಾಹಿರವಾಗಿರ್ತಕ್ಕಂಥದ್ದು.
ಈ ಒಂದು ಪತ್ರವನ್ನು ಆಧರಿಸಿ ಕೃಷಿ ಇಲಾಖೆ ಆಯುಕ್ತರು ಏನಾದರೂ ರಜಾ ಮಂಜೂರು ಮಾಡಿದ್ದೇ ಆದ್ರೆ bengaluru ಇನ ಕೃಷಿ ಆಯುಕ್ತರ ಕಚೇರಿ ಮುಂದೆ ನಾವು ಧರಣಿ ಕೊಡಬೇಕಾಗ್ತದೆ ಅಖಂಡ ಕರ್ನಾಟಕ ರೈತ ಸಂಘ. ಎರಡು ವಿಷಯವಾಗಿ, ಮೊದಲೇನು ಕೃಷಿ ಪಂಪ್ ಸೆಟ್ಗಳು ಏನು ಕಳಪೆ ಇದ್ದು ಆ ವಿಷಯವೂ ಕೂಡ ಧರಣಿ ಕೊಡುವುದ, ಮತ್ತು ಎರಡನೇದು ಈ ವಿಷಯ, ಎರಡು ವಿಷಯ ಇಟ್ಕೊಂಡು ಅವ್ರದ್ದು ಮುಂದೆ ನಾವು ಧರಣಿ ಕೊಡಬೇಕಾಗ್ತದೆ ಅನಿವಾರ್ಯ ಪರಿಸ್ಥಿತಿ. 258 ದಿವಸ ಹೋದಂಥದ್ದು ಸಂದರ್ಭದಲ್ಲಿ ಇವರೇನು ಅವ್ಯವಹಾರ ಮಾಡೋ ಸಲುವಾಗಿ ಮುಚ್ಚಿ ಹಾಕೊಳ್ಳಿಕತ್ತಾರೋ, ಮುಚ್ಚಿ ಹಾಕೊಳ್ಳೋ ಸಲುವಾಗಿ ರಜಾ ಕೇಳಿದರೋ, ಅಥವಾ ನಾನು ರಜೆ ಸಂದರ್ಭದಲ್ಲಿ ಸರ್ಕಾರಕ್ಕೆ ತೊಗರಿ ಬೆಳೆ ಹಾನಿಯಾದಂಥದ್ದು ಮಧ್ಯಂತರ ಪರಿಹಾರಕ್ಕಾಗಿ ನಾವು ಸರಿಯಾಗಿ ವರದಿ ಕಳಿಸೋ ಸಲುವಾಗಿ ನನ್ನ ಮೈ ಮೇಲೆ ಬರ್ತದ, ನನ್ನ ತೊಂದರೆ ಆತ ತಿಳ್ಕೊಂಡು ಹೇಳಿ ಈ ರೀತಿಯಾಗಿ ಇವರು ಸಂಯುಕ್ತ ರಜೆ ಮಂಜೂರು ಮಾಡಿರ್ ತಿಳ್ಕೊಂಡು ಹೇಳಿ ಇವತ್ತು ದಾರಿ ತಪ್ಪಿಸುವಂಥ ಕೆಲಸ ಮಾಡ್ಲಿಕತ್ತಾರೆ. 79.94 ಕೋಟಿ ರೂಪಾಯಿ ಪರಿಹಾರ ಬಂದದ, ನಮ್ಮ ಜಿಲ್ಲೆಯ ರೈತರಿಗೆ ಯಾಕೆ ಅನ್ಯಾಯ ತಿಳ್ಕೊಂಡು ಹೇಳಿ ನಾವು ಮನವಿ ಕೊಡುವ ಮೂಲಕ ಒತ್ತಾಯವನ್ನು ಕೂಡ ಮಾಡಿದೆವು. ಮಾನ್ಯ ಸಚಿವರು ಕೂಡ ಭರವಸೆಯನ್ನು ಕೊಟ್ಟಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಯಾಕೆ ಈ ರೀತಿ ಮಾಡಿದ್ದಾರೆ, ಇದರಲ್ಲಿ ಏನಿದೆ ಪರಿಸ್ಥಿತಿ ಅಂತಕ್ಕಂಥದ್ದನ್ನು ನಾವು ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ತೇವೆ ಅಂತಕ್ಕಂಥ ಭರವಸೆಯನ್ನು ಕೂಡ ಮಾನ್ಯ ಉಸ್ತುವಾರಿ ಸಚಿವರು ಕೊಟ್ಟಿದ್ದಾರೆ. ಅವ್ರು ಕೊಟ್ಟಂಥ ಭರವಸೆ ಕೇವಲ ಭರವಸೆ ಆಗಿರಬಾರ್ದು, ಮೇಲ್ನೋಟಕ್ಕೆ ಇವರು ತಪ್ಪು ಮಾಡಿದಾರೆ ಅಂತಕ್ಕಂಥದ್ದು ರಜೆ ಕೇಳಿದ ಮೇಲಿಂದ ಗೊತ್ತಾಗ್ತದೆ. ಅವ್ರ ಪತ್ರ ಬರ್ದದಾರ, ಇದ್ರ ಮೇಲಿಂದ ಸಾಬೀತಾಗ್ತದೆ ಅವ್ರು ತಪ್ಪು ಮಾಡಿದಾರ ಅಂತಕ್ಕಂಥದ್ದು. ಯಾಕಂದ್ರೆ ರಜಾ ಹೋಗಿದ್ದೆ ಅಂದ ನಂತರದಲ್ಲಿ 27/8/2024ಕ್ಕೆ ಇವ್ರು ರಜಾ ಕೇಳ್ತಾರೆ ಅಂದಾಗ ಇದ್ರ ಮೇಲೆ ಗೊತ್ತಾಗ್ತದೆ ತಪ್ಪು ಮಾಡಿದಾರ ಅಂತಕ್ಕಂಥ. ಇದ್ರ ಮೇಲಿಂದ ಅವ್ರು ಅಮಾನತ್ ಮಾಡ್ಲಿಕ್ಕೆ ಅವಕಾಶ ಐತೆ. ಯಾಕೆ ಈ ರೀತಿ ತಪ್ಪು ಮಾಡಿಸಿಂದ ಇವರು ರೈತರನ್ನ ಹಾಳು ಮಾಡ್ತಾರಂತಕ್ಕಂಥದ್ದು ನಮಗೆ ಭಾಳ ವಿಚಿತ್ರ ಅನ್ಸಾಕತ್ತದ. ಅಂದ್ರೆ ಜಿಲ್ಲಾಡಳಿತನೇ ಸಂಪೂರ್ಣ ವಿಫಲ ಆಗ್ಯದು ಅಥವಾ ಸರ್ಕಾರ ಅಧಿಕಾರಿಗಳ ಮೇಲೆ ಹಿಡಿತಿಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ರೀತಿ ಮಾಡೋದ್ರಿಂದ ರೈತರು ಹಾಳಾಗತ್ತಾರೆ. ಇಂಥ ಅಧಿಕಾರಿ, ಬೇಜವಾಬ್ದಾರಿ ಇರತಕ್ಕಂಥ ಅಧಿಕಾರಿ, ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರು ನಮ್ಮ ಜಿಲ್ಲೆಯಲ್ಲಿ ಇರೋದು ಅವಶ್ಯಕತೆ ಇಲ್ಲ. ಇವ್ರನ್ನ ಬೇರೆ ಕಡೆ ಅಥವಾ ಇವ್ರ ನೇಮಕ ಸೇವೆಯಿಂದ ಅಮಾನತುಗೊಳಿಸ್ಬೇಕು. ಮತ್ತು ಇವ್ರು ಹಟ್ಟಿ ಹಿಡಿದು ಬಂದಾರ ಬಿಜಾಪುರ ಜಿಲ್ಲೆ ಬರ್ಬೇಕಾಯ್ತಂದ್ರೆ ಹಿಂದೆ ಬಂದ ಸಂದರ್ಭದಲ್ಲಿ ವರ್ಗಾವಣೆ ಆಗಿದ್ರು ಇವ್ರು. ನಂತರ KAಟಿಗೆ ಹೋಗಿ KAಟಿಗೆ ಹೋದ್ರು, ಅಲ್ಲಿಂದ ಹೈಕೋರ್ಟಿಗೂ ಕೂಡ ಹೋದ್ರು. ಹೈಕೋರ್ಟ್ನಿಂದ ಏನದ ಆದೇಶ ಪಡ್ಕೊಂಡು ಮತ್ತೆ ಇಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಜಂಟಿ ನಿರ್ದೇಶಕರಾಗಿ ನೇಮಕ ಮಾಡ್ಕೊಂಡು ಇಲ್ಲಿ ಬಂದರು ಅವರು. ಮತ್ತು ವರ್ಗಾವಣೆ ಮಾಡಿದ ನಂತರ ಎಲ್ಲಿ ಸರ್ಕಾರ ಕೊಟ್ಟಿರ್ತಾರ ಅಲ್ಲಿ ಹೋಗ್ಬೇಕು.
ಅದನ್ನು ಬಿಟ್ಟು ಕೇಟಿಗೆ ಹೋಗಿ ಹೈಕೋರ್ಟಿಗೆ ಹೋಗಿ ವಿಜಯಪುರ ಜಿಲ್ಲೆಯಲ್ಲೇ ಬಂದು ನಾವು ಸೇವೆ ಮಾಡ್ತೇವೆ ಅಂತಕ್ಕಂಥದ್ದು ಇವರಿಗೆ ಹಟ್ಟಿ ಯಾಕೆ ಅಂದ್ರೆ, ವಿಜಯಪುರ ಜಿಲ್ಲೆ ರೈತರು ಜನಸಾಮಾನ್ಯರು ಸಮಾಧಾನ ಅದಾರ, ನಾವು ಏನೇ ಮಾಡಿದ್ರು ಕೇಳಂಗಿಲ್ಲ, ಇಲ್ಲಿ ದೊಡ್ಡ ಪ್ರಮಾಣದ ಭ್ರಷ್ಟಾಚಾರ ಮಾಡಿದ್ರು ಸಹಿತ ನಮ್ಮನ್ನ ಯಾರೂ ಕೇಳಂಗಿಲ್ಲ ಅಂತಕ್ಕಂಥದ್ದು ಮನೋಭಾವನೆ ಅಥವಾ ಹೆಂಗು? ಮತ್ತೆ ಇಲ್ಲೇ ತಳ ಊರದಂದ್ರೆ ಅರ್ಥ ಏನು? ಪ್ರಾಮಾಣಿಕವಾಗಿ ಕರ್ತವ್ಯ ಮಾಡೋರು, ಕಾರ್ಯನಿರ್ವಹಿಸೋರು ಯಾವ ರಾಜ್ಯದ ಯಾವ ಮೂಲೆ ಹೋದ್ರು ಸಹಿತ ನೌಕರಿ ಮಾಡ್ತಾರಂತವ್ರು. ಎಲ್ಲೇ ಹಾಕ್ರಪ್ಪ ಹೋಗಿ ಮಾಡ್ತೇವೆ ಸರ್ಕಾರಿ ಸೇವೆ ತಿಕ್ಕೊಂಡು. ಆದ್ರೆ ವಿಜಯಪುರ ಜಿಲ್ಲೆಗೆ ಇವತ್ತು ಇಲ್ಲೇ ನಾವು ಮಾಡ್ಬೇಕಂತ ಹೇಳಿ ಸರ್ಕಾರ ವರ್ಗಾವಣೆ ಮಾಡಿದ್ರು, ಹೈಕೋರ್ಟ್ ಹೋಗಿ ಆದೇಶ ತಂದು ಇಲ್ಲಿ ಮಾಡ್ತಾರಂತ ಅರ್ಥ ಇಲ್ಲಿ ವಿಜಯಪುರ ಜಿಲ್ಲೆಯ ಜನರು ಸರಳ ಅಂತಕ್ಕಂಥದ್ದು ಅವ್ರಿಗೆ ಅರ್ಥ ಆಗ್ಯದ, ಯಾರು ಕೇಳೋರಿಲ್ಲ ಅಂತ. ಅಂದ್ರೆ ಇಲ್ಲಿ ಅವಕಾಶ ಇದೆ, ಅಂದ್ರೆ ದುಡ್ಡು ಎತ್ತಾಕ ಗಳಿಕೆ ಮಾಡ್ಲಿಕ್ಕೆ ಒಂದು ಒಳ್ಳೆ ಪ್ಲೇಸ್ ಆಗಿದೆ ಬಿಜಾಪುರ ಜಿಲ್ಲೆ. ಅಂದ್ರೆ ಶರಣರ ನಾಡು, ಇಲ್ಲೆಲ್ಲ ಸಮಾಧಾನ ಅದಾರ, ಏನಿದ್ರು ಕೂಡ ಇಲ್ಲಿ ದೊಡ್ಡ ಕ್ಷಮಾಗುಣ ಐತಿ. ಆ ಕಾರಣಕ್ಕಾಗಿ ನಮ್ಮ ಇಲ್ಲಿ ಬೇಳೆ ಬೇಯ್ತದಂತಕ್ಕಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ಇವ್ರು ಹೈಕೋರ್ಟಿಗೆ ಹೋಗಿ ಆದೇಶ ಪಡ್ಕೊಂಡು ಇವತ್ತು ಬಿಜಾಪುರ ಜಿಲ್ಲೆಗೆ ಬಂದಾರ. ಸರಿಯಾಗಿ ಸೇವೆ ಮಾಡ್ಬೇಕಲ್ಲ, ಕರ್ತವ್ಯಕ್ಕೆ ಹಾಜರಾಗದೇ ಅನಧಿಕೃತವಾಗಿ ಎಲ್ಲೋ ಹೋಗಿ ಕೂತ್ಕೊಂಡು ಕಿಸಿಂದ ಇವತ್ತು ಇವರು ಆ ಹರಾಮಿ ಪಗಾರ ತಿನ್ನುವಂಥ ಕೆಲಸ ಮಾಡಕತ್ತಾರ. ಆ ಕಾರಣಕ್ಕಾಗಿ ಇವರಿಗೆ ತಕ್ಕ ಪಾಠ ಕಲಿಸ್ಬೇಕಂತಂದ್ರೆ ಸರ್ಕಾರ ಅಮಾನತು ಆದೇಶವನ್ನು ಕೂಡಲೇ ಹೊರಡಿಸ್ಬೇಕು. ಒಂದು ವೇಳೆ ಇದರಲ್ಲಿ ಏನೋ ಸರ್ಕಾರ ಮೀನೆಮಿಷ ಎನಿಸಿದರೆ ಇದಕ್ಕೆ ಜವಾಬ್ದಾರಿ ಕೃಷಿ ಇಲಾಖೆ ಆಯುಕ್ತರು, ಮೇಲಾಧಿಕಾರಿಗಳು ಇದಕ್ಕೆ ಗಮನ ಹರಿಸಲೇ ಇದ್ರಂದ್ರೆ ಮುಂದೆ ಇದನ್ನು ಗಂಭೀರ ಪರಿಸ್ಥಿತಿಯನ್ನು ಆಯುಕ್ತರು ಕೂಡ ಎದುರಿಸಬೇಕಾಗ್ತದೆ. ಯಾವುದೇ ವಿಷಯ ತಗೊಂಡ್ರು ಕೂಡ ಕೃಷಿ ಇಲಾಖೆ ಆಯುಕ್ತರು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಹಲವಾರು ಬಾರಿ ನಾವು ಕೂಡ ಕಳಪೆ ಸ್ಪ್ರಿಂಕ್ಲರ್ ಪೈಪ್ ವಿಷಯ ಹೋರಾಟ ಮಾಡಿದೆವು. ಅಸಹಾಯಕತೆ ವ್ಯಕ್ತಪಡಿಸ್ತಾರೆ ಆಯುಕ್ತರು. ಒಬ್ಬ ರಾಜ್ಯದ ಆಯುಕ್ತರಾಗಿ ಅಸಹಾಯಕತೆ ವ್ಯಕ್ತಪಡಿಸೋದಾದ್ರೆ ಇವೆಲ್ಲ ಅವಶ್ಯಕತೆ ಏನದ? ಲಕ್ಷಾಂತರ ಸಂಬಳ ತಗೊಂಡು ವಾಯಸ್ ಪಾಟೀಲ್ ಅದು ನಮ್ಮಲ್ಲಿ ಜಿಲ್ಲಾಧಿಕಾರಿ ಇದ್ದವ್ರು.
ವಾಯಸ್ ಪಾಟೀಲ್ ಅದಾರ ಹೌದಿಲ್ಲ? ಅವ್ರು ನಮ್ಮ ಜಿಲ್ಲಾದವ್ರು ಅದಾರಲ್ಲ, ನಮ್ಮ ಜಿಲ್ಲಾದವ್ರು ಅದಾರಲ್ಲ, ಅವ್ರಿಗೆಲ್ಲ ಮಾಹಿತಿ ಇರ್ತದೆ.
ಹಾಂ ರೀ, ಸಂಪೂರ್ಣ ಮಾಹಿತಿ ಅದು ಮಾಹಿತಿ ಇದ್ರು ಕೂಡ ಅಸಹಾಯಕತೆ ವ್ಯಕ್ತಪಡಿಸಕತ್ತಾರ. ಸುಮಾರು 2 ಬಾರಿ ಕೂಡ ನಾವು ಭೇಟಿಯಾದಾಗ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಈಗ ಜಮೀನಿಗೆ ಹೋಗಿ ಅವರು ಇಷ್ಟ ಪೈಪ್ಗಳ ಮಾದರಿಗಳನ್ನ ತೆಗೆದುಕೊಂಡು ಸಿಪೇಟಿ ಕಳಿಸ್ಯಾರ. ಸಿಪೇಟಿಯಿಂದ ವರದಿ ಕೂಡ ಬಂದವು. 8 ಪೈಪ್ಗಳ ಮಾದರಿ ತೊಗೊಂಡಿದ್ರು ಕಂಪನಿಯವರು. ಅದರಲ್ಲಿ 4 ಫೇಲ್ಯೂರ್ ಅಂತ ಬಂದವು, 4 ಉತ್ತಮ ಅಂತ ಬಂದವು. ಅದನ್ನು ವರದಿ ಕೊಡೋದ್ರು ಕೂಡ ಕೊಡಾಕ್ತಾ ಇರಲಿಲ್ಲ ಅವರು. ಮತ್ತು ಈಗ 4 ಈಗ ಕಳಪೆ ಅದಪ್ಪ ಅಂದಾಗ ಅದನ್ನು ಬ್ಲ್ಯಾಕ್ ಲಿಸ್ಟ್ನಾಗ ಇಡಬೇಕು. ಅವ್ರ ನಿಯಮದ ಪ್ರಕಾರ ಏನಾದ ಕ್ರಮ ಕೈಗೊಳ್ಬೇಕಲ್ಲ. ಮತ್ತೆ ಏನೂ ಮಾಡಲಿಲ್ಲಪ್ಪ ಅಂತಂದ್ರೆ ಇದು ಏನು, ಇದು ಅರ್ಥ ಏನಂತ ಅಂದ್ರೆ ಇದು ಟೋಟಲ್ ಸರ್ಕಾರನೇ ಕಂಪ್ನಿ ಜೊತೆ ಶಾಮೀಲಾಗಿದಾರ ಅಂತ ಅರ್ಥ ಇದೆ. ಕಳಪೆ ಅಂತಂದ್ರೆ ಸಂಪೂರ್ಣ ಇಡೀ ರಾಜ್ಯಾದ್ಯಂತ ಕಳಪೆ ಆದ ಸ್ಪ್ರಿಂಕ್ಲರ್ ಪೈಪ್ಗಳು. ಈ ವಿಷಯದವನು ಕ್ರಮ ಕೈಗೊಳ್ತಾರಿಲ್ಲ. ಮತ್ತು ಜಿಲ್ಲೆಯಲ್ಲಿ ಇಷ್ಟು ಅಂದಾದುಂದಿಯಾಗಿ ಒಬ್ಬ ಜಿಲ್ಲಾ ಮಟ್ಟದ ಅಧಿಕಾರಿಯವರು ಸರ್ಕಾರಕ್ಕೆ ಇವತ್ತು ಮುಲಾಜಿ ಇಲ್ಲ, ಯಾರು ನಮ್ಮನ್ನ ಯಾರು ಏನು ಮಾಡ್ತಾರೋ ಅಂತದ್ದು ಹಂತದೊಳಗೆ ಬಂದ್ಬಿಟ್ಟಾರೆ ಕೃಷಿ ಇಲಾಖೆ ಅಧಿಕಾರಿ. ಮತ್ತು ಇಂಥವ್ರ ಮೇಲೆ ನೀವು ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಈ ಇಲಾಖೆಗೆ ಕಪ್ಪು ಚುಕ್ಕಿ ಅದು ಕೃಷಿ ಇಲಾಖೆಗೆ.
ಇಂಥವ್ರನ್ನ ಕೂಡಲೇ ಸೇವೆಯಿಂದ ಅಮಾನತುಗೊಳಿಸುವಂಥ ಕೆಲಸ ಮಾಡಿದ್ರೆ ಮಾತ್ರ ಇಲಾಖೆಯ ಗೌರವ ಉಳಿತದ. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಮಧ್ಯಪ್ರವೇಶಿಸಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಅತ್ಯಂತ ಭರವಸೆ ಕೊಟ್ಟಿದ್ದೀರಿ. ಆ ಪ್ರಕಾರ ಅವ್ರನ್ನ ಸೇವೆಯಿಂದ ಅಮಾನತುಗೊಳಿಸಿ ಕಾನೂನು ಕ್ರಮ ಜರುಗಿಸ್ಬೇಕಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಒತ್ತಾಯ ಸರ್ಕಾರಕ್ಕೆ ಒತ್ತಾಯಪಡಿಸಿದೆ.
ಇಲ್ಲ, ಏನು ಇವರೆಲ್ಲ ಏನು ಮಾಡತ್ತಿದ್ರು ಅವ್ರು 8 ತಿಂಗಳು?
ಅದೇ ಇವರೆಲ್ಲ ಮಲ್ಕೊಂಡ್ಬಿಟ್ಟಾರ. ಅಂದ್ರೆ ಬಹುತೇಕ ಇವ್ರಿಗೆ ಏನಾದ್ರು ಸರಿಯಾದಂತ ಆಡಳಿತ ಮಾಡಬಾರದು, ಜನಸಾಮಾನ್ಯರು ಕಷ್ಟದಲ್ಲಿ ಇರಲಿ ಅಂತಕ್ಕಂಥದ್ದು ಭಾವನೆ ಇವತ್ತು ರಾಜಕಾರಣ ಆಗಿಬಿಟ್ಟದು. ಅದೇ ವಿಷಯವಾಗಿ ನಾನು ಮೊನ್ನೆ ಮಮದಾಪುರ ಸಚಿವರ ಜೊತೆಗೆ ನಾನು ಮಾತನಾಡಿ ಇದನ್ನ ಆಧಾರ ಸಮೇತ ಕೊಟ್ಟಿನ. ಅಧಿಕೃತ ಅವ್ರು ರಜಾ ಕೇಳಿದ್ದು ಮತ್ತು ಹೋಗಿರ್ತಕ್ಕಂಥ ವಿಷಯ ಕೇಳಿದಾಗ ಅದ್ರ ಬಗ್ಗೆ ನಾನು ಪರಿಶೀಲನೆ ಮಾಡ್ತೀನಿ, ಕ್ರಮ ಕೈಗೊಳ್ತೀನಿ ಅಂತ ಇಷ್ಟೇ ಹೇಳಿದ. ಯಾಕೆ ಇಂಥ ಗಂಭೀರ ವಿಷಯನ ತಕ್ಷಣದಿಂದಲೇ ಜಾರಿ ಬರುವಂತೆ ಅವ್ರು ಅಮಾನತ್ ಮಾಡೋದು ಮೊದಲು. ಯಾಕಂದ್ರೆ ಈ ಪತ್ರ, ಈ ರಜೆ ಕೇಳಿರ್ತಕ್ಕಂಥದ್ದು ಏನು ಪತ್ರದಲ್ಲ, ಇದು ನೋಡಿದ ತಕ್ಷಣ ಅಮಾನತ್ ಮಾಡ್ಬೇಕು. ಯಾವ್ದು ತಪ್ಪದ, ಡೇಟ್ ಇದಕ್ಕೆ ಹೊಂದಾಣಿಕೆನೇ ಇಲ್ಲ. ಮತ್ತು ಇವ್ರು ಏನು ಮಾಡಕತ್ತಾರ ಅಂದ್ರೆ ಅಧಿಕಾರಿಗಳ ಕಡೆಯಿಂದ ಏನಾದರೂ ಲಂಸಮ್ ಬರ್ತದೆ ಹೆಂಗೆ ಇವ್ರಿಗೆ, ಅದಕ್ಕೆ ಮುಚ್ಚಾಕಲತ್ತಾರ. ಇವತ್ತು ಏನು ಮಾಡಿದ್ರು ಇವತ್ತು ಮನಸ್ಸಿಗೆ ಬಂದಾಗ ಮಾಡ್ಕೊತ ಹೊಂಟ್ರು ಸಹಿತ ಇವ್ರ ಮೇಲೆ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಇದು ನಾಚಿಕೆ ಪಡ್ಬೇಕು. ಇದು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಶಾಸಕರು ಮತ್ತು ಇಬ್ಬರು ಸಚಿವರು ಇದ್ರಿ ನೀವು. ನಿಮ್ಗೆ ಏನಾದರೂ ರೈತರ ಬಗ್ಗೆ ಕಳಕಳಿ ಇತ್ತಂತಂದ್ರೆ ಇವ್ರು ಮಾಡಿರ್ತಕ್ಕಂಥ ಪ್ರಮಾದ ಇವತ್ತು ಎಷ್ಟು ಪೆಟ್ಟು ಬಿದ್ದದ ರೈತರಿಗೆ ಗೊತ್ತ. ಇಡೀ ಇದೇ ಗುಲ್ಬರ್ಗ ಜಿಲ್ಲೆ ಪಕ್ಕದ ಜಿಲ್ಲೆಯಲ್ಲಿ ಇವತ್ತು ಪರಿಹಾರ ಬಂದದ 79 ಕೋಟಿ ಮೇಲೆ ಜಿಲ್ಲೆ ಹೆಚ್ಚು ಕಡಿಮೆ 80 ಕೋಟಿ. ನಮ್ಮ ಜಿಲ್ಲೆಯ ರೈತರಿಗೆ ಒಂದು ಬಿಡಿಗಾಸು ಬಂದಿಲ್ಲ. ಈ ಕೇವಲ 10% ಏನೋ ಹಾಳಾಗೈತೆ ಹೇಳತ್ತಾರ ಮಂತ್ರಿಗಳು. ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ರ ಒಬ್ರು ಮುಂದೆ ಯಾರಿಗೆ ಇಲ್ಲ, ಕೇವಲ 10% ಹಾನಿ ಆಗ್ಯದ, ಬೀಜ ಕಳಪೆ ಅಲ್ಲ ಅಂದ್ರೆ ಸುಮ್ಮನೆ ದುಡ್ಡು ತೋತಾರ ರೈತರು ಯಾರೇ. ಸರಿಯಾಗಿ ಬೆಳೀತಂದ್ರೆ ಇವ್ರು ಏನು ಕೊಡೋ ಅವಶ್ಯಕತೆ ಇಲ್ಲ. ಕಳಪೆ ಬೀಜ GRG 152 811 ಬೀಜ ಸಂಪೂರ್ಣ ಕಳಪೆ ಅದಾವು. ಈ ಬೀಜವನ್ನ ಟೆಸ್ಟ್ ಮಾಡಿ ಹೊರಗಡೆ ಕಳಿಸ್ಬೇಕಾಗ್ತಂದ್ರೆ ಇದಕ್ಕೆ ನಿಯಮದ ಪ್ರಕಾರ ಇದನ್ನ ಲ್ಯಾಬ್ ಟೆಸ್ಟ್ ಮಾಡ್ಬೇಕಾಗ್ತದೆ. ಲ್ಯಾಬ್ ಟೆಸ್ಟ್ ಮಾಡದೆ ಸರ್ಟಿಫೈ ಹೆಂಗ್ ಮಾಡಿದ್ರು ಅದನ್ನ? ಏನೂ ಮಾಡಿಲ್ಲ, ಎಲ್ಲ ಗೋಲ್ಮಾಲ ಮಾಡಿ ಬೀಜವನ್ನ ಬಿಡುಗಡೆ ಮಾಡಿಸಿ ಇದನ್ನು ರೈತರಿಗೆ ಕೊಟ್ಟಾರ. ಆದ್ರೆ ಇವತ್ತು ರೈತರ ಮೇಲೆ ಗುಬ್ಬಿ ಕೊಡಿಸುವಂತ ಕೆಲಸ ಇವತ್ತು ಇಲಾಖೆ ಅಧಿಕಾರಿಗಳು ಮಾಡ್ಯಾರ. ವಿಜ್ಞಾನಿಗಳು ಕೂಡ ಅದನ್ನು ತಪ್ಪು ಮಾಹಿತಿ ಕೊಟ್ಟರು. ರೈತರೇನದ ಅಂತರವನ್ನು ಕಾಯ್ಕೊಂಡಿಲ್ಲ, ಹತ್ತಿ ಹತ್ತಿರ ಬಿತ್ತಿದ್ದಕ್ಕಾಗಿ, ದಟ್ಟವಾಗಿ ಬಿತ್ತಿದ್ದ ಕಾರಣಕ್ಕಾಗಿ ಫಸಲು ಬಂದಿಲ್ಲ. ಅದೇ ಪಕ್ಕದಲ್ಲಿ ಬೇರೆ ಪಕ್ಕದ ಜಮೀನಲ್ಲಿ ಬೇರೆ ತಳಿ ಬೀಜ ಬಿತ್ತಿದ್ದು, ಅಲ್ಲಿನೂ ಅಂತರ ಕಡಿಮೆ ಅದ, ಹತ್ತಿ ಹತ್ತಿ ಬಿತ್ತಿದಾರ. ಅವೆಲ್ಲ ಸಾಕಷ್ಟು ಬಂಪರ್ ಬಂದವ ಅಂತ ಒಬ್ಬೊಬ್ರು. ಇದ್ಯಾಕೆ ಬರಲಿಲ್ಲ? ಇದು ಉದ್ದೇಶಪೂರ್ವಕವಾಗಿ ಕಂಪನಿಯನ್ನ ಏನು ಬಚಾವ್ ಮಾಡ್ಲಿಕ್ಕೆ ಈ ರೀತಿ ಇದು ಹುನ್ನಾರ ಮಾಡಿದಾರೆ. ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಇವತ್ತು ರೈತರಿಗೆ ಸರ್ಕಾರ ಮತ್ತು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಮೋಸ ಮಾಡ್ತಾ ಇದ್ದಾರೆ. ಇದು ನಿಲ್ಲಿಸಬೇಕಿದು. ನಿಜವಾಗಿ ರೈತರ ಬಗ್ಗೆ ನಿಮ್ಮ ಕಳಕಳಿ ಇತ್ತಂದ್ರ ಕೇವಲ ಭಾಷಣದಲ್ಲಿ ಏನು ರೈತ ಈ ದೇಶದ ಬೆನ್ನೆಲುಬು ಅಂತಕ್ಕಂಥ ಮಾತನ್ನ ಇವೆಲ್ಲ ಬಿಟ್ಬಿಡ್ರಿ ಸ್ಲೋಗನ್ಗಳು.
ಈ ಪರಿಸ್ಥಿತಿ ಮುಂದುವರೆದಿದ್ದೇ ನಿಜ ಆದ್ರೆ ರೈತರು ರೊಚ್ಚಿಗೇಳುವಂಥ ಕಾಲ ದೂರಿಲ್ಲ. ನೀವೆಲ್ಲೆಲ್ಲಿ ಸಿಗ್ತೀರೋ ನಿಮ್ಮನ್ನ ಹಿಡಿದು ಕೂಡಿಸುವಂಥ ಪರಿಸ್ಥಿತಿ ಸಂದರ್ಭ ಬರ್ತದ. ಅದಕ್ಕೆ ಅವಕಾಶ ಕೊಡದನೆ ರೈತ ಕುಲದ ಉಳಿವಿಗಾಗಿ ಅವರ ಬದುಕಿನ ಪ್ರಶ್ನೆ ಇದೆ ಇದರಲ್ಲಿ. ಅವ್ರು ಬದುಕಿದ್ರೆ ಮಾತ್ರ ನೀವು ಬದುಕ್ತೀರಿ, ರೈತರು ಹಾಳಾದ್ರೆ ನೀವು ಹಾಳಾಗೋಕಿರಿ. ಆಕ ಅಂತ ಕೆಟ್ಟ ದಿನಗಳಿಗೆ ಅವಕಾಶ ಕೊಡದನೆ ಕೂಡಲೇ ಏನು ರೈತರ ಹಾನಿಯಾಗಿರ್ತಕ್ಕಂಥ ತೊಗರಿ ಬೆಳೆಗೆ ಮಧ್ಯಂತರ ಪರಿಹಾರವನ್ನು ಕೊಡಬೇಕು. ಇದರಲ್ಲಿ ಪ್ರಮಾದವನ್ನು ಎಸಗಿ ತಪ್ಪು ಮಾಡಿರ್ತಕ್ಕ ಇದು ಭಾಳ ಗಂಭೀರವಾಗಿರ್ತಕ್ಕಂಥ ತಪ್ಪು, ಅದು ಸಾಧಾರಣ ಇದು. ಇಡೀ ಜಿಲ್ಲೆಯ ರೈತರಿಗೆ ಒಬ್ಬ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರು ರೈತ ಜಿಲ್ಲೆ ರೈತರನ್ನ ಹಾಳು ಮಾಡ್ಯಾರಪ್ಪ ಅಂದಾಗ ಇವ್ರನ್ನ ಸುಮ್ಮನೆ ಇಲ್ಲಿವರೆಗೆ ಸುಮ್ಮನೆ ಬಿಟ್ಟಾರಪ್ಪ ಅಂತಂದ್ರೆ ಇದು ಎಂಥ ಅನ್ಯಾಯ ಇದು ಜಿಲ್ಲೆಯಲ್ಲಿ. ಅದಕ್ಕೆ ಕೂಡಲೇ ಇವ್ರನ್ನ ಅಮಾನತುಗೊಳಿಸುವಂಥ ಕೆಲಸ ಮಾಡಬೇಕು. ಇಲ್ಲದೇ ಇದ್ರೆ ನಾವು ಮುಂದಿನ ಹೋರಾಟ ಭಾಳ ಗಂಭೀರವಾಗಿ ತೆಗೆದುಕೊಳ್ಬೇಕಾಗ್ತಿಕೊಂಡು ನಾವು ಉಸ್ತುವಾರಿ ಸಚಿವರಿಗೂ ಕೊಡ್ತೇವೆ, ಜಿಲ್ಲಾಡಳಿತಕ್ಕೂ ನಾವು ಕೊಡ್ತೇವೆ ಈ ಸಂದರ್ಭ.